ಹಾಯ್ ಫ್ರೆಂಡ್ಸ್, ಗಿಣಿ ಬಂಗಾರ ಅಡುಗೆ ಮನೆಗೆ ಸ್ವಾಗತ. ನಾನಿವತ್ತು ಮಸಾಲೆ ಚಿತ್ರಾನ್ನ ಮಾಡ್ತಿದ್ದೀನಿ. ಅದಕ್ಕೆ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ. ಸಾಸಿವೆ, ಉಪ್ಪು, ತೆಂಗಿನಕಾಯಿ, ಜೀರಿಗೆ, ಉದ್ದಿನಬೇಳೆ, ಕಡಲೆಕಾಯಿ ಬೀಜ, ಕೊತ್ತಂಬರಿ, ಹಸಿರು ಮೆಣಸಿನ್ಕಾಯಿ, ದಪ್ಪ ಮೆಣಸಿನ್ಕಾಯಿ, ಕ್ಯಾಪ್ಸಿಕನ್ ಇಷ್ಟು ಬೇಕು. ಎಣ್ಣೆ ಬೇಕು. ಇವಾಗ ರುಬ್ಕೊಳ್ಳೋಣ. ರುಬ್ಬಕ್ಕೆ ಏನೇನು ಬೇಕಂದರೆ ತೆಂಗಿನಕಾಯಿ ಸ್ವಲ್ಪ, ಕೊತ್ತಂಬರಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ ಹಾಕ್ಕೊಳ್ರಿ. ನಾನು ಸ್ವಲ್ಪ ಒಂದೇ ಬೌಲ್ ಅನ್ನ ಮಾಡ್ತಾಯಿದ್ದೀನಿ, ಅದಕ್ಕೆ ಒಂದೇ ಬೌಲ್ ಅನ್ನ ಚಿತ್ರಾನ್ನ. ಸ್ವಲ್ಪ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ ಹಾಕ್ತೀನಿ. ಇಷ್ಟು ಮಾತ್ರ ರುಬ್ಬಕ್ಕೆ ಹಾಕೊತೀನಿ. ಆಯಿತು ಫ್ರೆಂಡ್ಸ್, ಇವಾಗ ರುಬ್ಕೊಂಡಿದ್ದು ಒಗ್ಗರಣೆಗೆ ಏನೇನು ಬೇಕು ನೋಡಿ ಹಾಕೋಣ. ಸ್ವಲ್ಪ ಎಣ್ಣೆ ಹಾಕೊತೀನಿ. ಮನೆಯಲ್ಲೇ ಮಾಡಿ ತುಪ್ಪ ಹಾಕೊತೀನಿ ಒಂದು ಚಮಚದಷ್ಟು. ಅಷ್ಟೇ. ಸಾಸಿವೆ ಸಾಸಿವೆ ಸಿಡಿತಾ ಇದೆ. ಜೀರಿಗೆ ಹಾಕ್ಕೊತೀನಿ. ಉದ್ದಿನಬೇಳೆ ಸ್ವಲ್ಪ, ಕಡಲೆಬೇಳೆ ಸ್ವಲ್ಪ ಫ್ರೈ ಆಗಲಿ. ಕಡಲೆಕಾಯಿ ಬೀಜ ಸ್ವಲ್ಪ ಹಾಕ್ತೀನಿ. ಕರಿಬೇವು ಹಾಕೊಂಡೆ. ತುಂಬ ಚೆನ್ನಾಗಿ ಬರುತ್ತಿದ್ದು ಮಸಾಲೆ ಚಿತ್ರಾನ್ನ. ಹಸಿರು ಮೆಣಸಿನ್ಕಾಯಿ ಎರಡು ಕಟ್ ಮಾಡಿ ಇಟ್ಕೊಂಡಿದ್ದೆ, ಹಾಕಿದ್ದೀನಿ. ಕ್ಯಾಪ್ಸಿಕನ್ ಹಾಕೋಣ, ಅಂದರೆ ದಪ್ಪ ಮೆಣಸಿನ್ಕಾಯಿ. ಚೆನ್ನಾಗಿ ಫ್ರೈ ಆಗಲಿ, ಸ್ವಲ್ಪ ಫ್ರೈ ಆಗಲಿ. ಆಮೇಲೆ ಮಸಾಲೆ ರುಬ್ಬಿಟ್ಕೊಂಡಿದ್ದು ಹಾಕೋಣ. ಮಸಾಲೆ ಚಿತ್ರಾನ್ನ ಇದು ಬೆಳಗ್ಗೆ ನಾಷ್ಟಕ್ಕೆ ಮತ್ತು ಲಂಚ್ ಲಂಚ್ ಬಾಕ್ಸಿಗೆ ಎಲ್ಲ ಸೂಪರಾಗಿರುತ್ತೆ. ಮಧ್ಯಾಹ್ನ ತಿನ್ನೋಕ್ಕೆ ಮಕ್ಕಳನ್ನು ಈ ಥರ ಇಷ್ಟಪಡ್ತಾರೆ. ಚೆನ್ನಾಗಿ ಬರುತ್ತೆ ಇದು. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್.
ಇದಕ್ಕೆ ಗೋಡಂಬಿ ಎಲ್ಲ ಹಾಕ್ಬೋದು, ಆದರೆ ನಾನು ಗೋಡಂಬಿ ಹಾಕಿಲ್ಲ, ಬಡವರು ಬಾದಾಮಿ ಹಾಕಿದ್ದೀನಿ. ಗೊತ್ತಾಯ್ತಲ್ಲ, ಕಡಲೆಕಾಯಿ ಬೀಜ. ಮಸಾಲೆ ರುಬ್ಬಿಟ್ಕೊಂಡಿದ್ದು ಹಾಕ್ತೀನಿ. ಆವಾಗಲೇ ತೋರಿಸಿದ್ನಲ್ಲ ರುಬ್ಬೋಕ್ಕೆ, ಅದು ಹಾಕ್ತೀನಿ. ಮಸಾಲೆ ಸ್ವಲ್ಪ ಹಸಿ ವಾಸನೆ ಹೋಗಲಿ. ಹಸಿ ವಾಸನೆ ಹೋಗೋವರೆಗೆ ಸ್ವಲ್ಪ ಫ್ರೈ ಮಾಡ್ತಾ ಇರೋಣ. ಎಲ್ಲ ಹೋಯ್ತು ಇವಾಗ ಮಸಾಲೆ. ಸ್ವಲ್ಪ ಉಪ್ಪು ಹಾಕೋಣ. ಆಮೇಲೆ ಅನ್ನ ಹಾಕಿದ್ಮೇಲೆ ಮತ್ತೆ ಬೇಕಾದರೆ ರುಚಿ ನೋಡಿ ಹಾಕೋಣ. ಸ್ವಲ್ಪ ಹಾಕಿದ್ದೀನಿ ಮಸಾಲೆಗೆ. ಆಯಿತು ಫ್ರೆಂಡ್ಸ್, ಇವಾಗ ಮಸಾಲೆ ಚಿತ್ರಾನ್ನಗೆ ಮಸಾಲೆ ಗೊಜ್ಜು ರೆಡಿ ಆಯಿತು. ಇವಾಗ ಅನ್ನ ಮಾಡಿಟ್ಕೊಂಡು ಹಾಕೋಣ. ಸ್ಟವ್ ಆಫ್ ಮಾಡೋಣ. ಸ್ವಲ್ಪ ಅನ್ನ ಆರಿರಬೇಕು, ಆದರೆ ಇದು ಸ್ವಲ್ಪ ಬಿಸಿ ಇದೆ. ನಾನು ಸ್ವಲ್ಪ ಲೇಟಾಗಿ ಮಾಡ್ಕೊಂಬಿಟ್ಟೆ ಅನ್ನ, ಬೇಗ ಮಾಡಿಬಿಟ್ಟೆ. ಬೇಗ ಮಾಡಿಲ್ಲ, ಲೇಟಾಗಿ ಮಾಡಿದೆ. ಬಿಸಿ ಇದೆ ಅನ್ನ. ಹಾಕ್ತಿದ್ದೇನೆ ಇವಾಗ ಒಂದು ಬೌಲನ್ನು. ಚೆನ್ನಾಗಿ ಬರುತ್ತೆ ಈ ಥರ ಲಂಚ್ ಬಾಕ್ಸಿಗೆಲ್ಲ. ಬಡವ್ರ ಮನೆ ಮಸಾಲ ಚಿತ್ರಾನ್ನ ಸೂಪರಾಗಿ ಬಂದಿದೆ ನೋಡಿ. ಉಪ್ಪು ನೋಡಿ ಹಾಕೊಬೇಕು ಫ್ರೆಂಡ್ಸ್. ಕಲರ್ ನೋಡಿರಿ ಹೆಂಗೆ ಎಷ್ಟು ಸಖತ್ತಾಗಿ ಬಂತು. ಏನಂದರೆ ಒಂದು ಅರ್ಧ ಅವಳಷ್ಟು ಲಿಂಬೆಹಣ್ಣಿನ ರಸ, ಲಿಂಬೆಹಣ್ಣಿನ ರಸ ಹಾಕಿದ್ದೀನಿ ಹುಳಿಗೆ. ನೋಡಿ ಫ್ರೆಂಡ್, ಆಯಿತು ಮಸಾಲೆ ಚಿತ್ರಾನ್ನ. ಮಸಾಲೆ ಚಿತ್ರಾನ್ನ ತುಂಬಾ ಚೆನ್ನಾಗಿ ಬಂದಿದೆ ಫ್ರೆಂಡ್. ಈಸಿಯಾಗಿ ಮಾಡ್ಬೋದು. ಅನ್ನ ರೆಡಿ ಆಗಿದ್ರೆ ಐದು ನಿಮಿಷಕ್ಕೆಲ್ಲ ಮಸಾಲೆ ಚಿತ್ರಾನ್ನ ರೆಡಿ ಆಗುತ್ತೆ. ಸೂಪರಾಗಿ ಬಂದಿದೆ. ನಾನು ಟೇಸ್ಟ್ ನೋಡಿದೆ. ನೀವು ಒಂದ್ಸರಿ ಟ್ರೈ ಮಾಡಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಫ್ರೆಂಡ್ಸ್. ನಮಸ್ತೆ ಫ್ರೆಂಡ್ಸ್.